ನಮಸ್ತೆ ಎಲ್ರಿಗೂ. ಇವತ್ತು ನಾನು ಪಿಡಿಒಗೆ, ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗೆ ಯಾವ ರೀತಿಯಾಗಿ ಒಂದು ಮನವಿ ಪತ್ರವನ್ನು ಬರೀಬೇಕು ಅಂತ ತೋರಿಸ್ತಾ ಇದ್ದೀನಿ. ಇದು ಶಾಲೆಯಲ್ಲಿ ಇರುವಂಥ ಪ್ರಾಬ್ಲಮ್ಸ್ಗಳನ್ನು ಶಾಲಾ ಮಕ್ಕಳಿಂದ ನಾವು ಮನವಿಯನ್ನು ಮಾಡಿಸ್ಬೇಕಾಗತ್ತೆ. ಸೊ ಅಂಥ ಸಂದರ್ಭದಲ್ಲಿ ಈ ಲೆಟ್ರನ್ನು ಯಾವ ರೀತಿಯಾಗಿ ರೆಡಿ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ನಾನು ಇಲ್ಲಿ ದಿನಾಂಕವನ್ನು ಹಾಕಿದ್ದೀನಿ ರೈಟ್ ಸೈಡಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ನಾನು ಮೇಲೆ ಬರ್ಕೊಂಡಿದ್ದೀನಿ ಪಿಡಿಒಗೆ ಮನವಿ ಪತ್ರ ಅಂತ. ಸೊ ಇದು ನಿಮಗೆ ಗೊತ್ತಾಗಲಿ ಅಂತ ನಾನು ಬರೆದಿರುವಂಥದ್ದು. ಸೊ ಇದು ಬೇಕಂತ ಇಲ್ಲ, ಶಾಲಾ ಮಕ್ಕಳಿಂದ ಪಿಡಿಒಗೆ ಮನವಿ ಪತ್ರ ಬೇಕಂತಿಲ್ಲ. ಸೊ ಇವರಿಂದ ಯಾರಿಂದ, ಈಗ ಇಲ್ಲಿ ಯಾರಿಂದ ಅವರ ಒಂದು ಸ್ಕೂಲ್ ಎಷ್ಟನೇ ತರಗತಿ ಓದ್ತಾ ಇದ್ದಾರೆ, ಯಾವ ಸ್ಕೂಲು, ಯಾರು ಅನ್ನೋದನ್ನು ಇಲ್ಲಿ ಬರಬೇಕಾಗತ್ತೆ. ಸೊ ನೆಕ್ಸ್ಟ್ ಇವರಿಗೆ ಯಾರಿಗೆ ಒಂದು ನೀವು ಲೆಟ್ರನ್ನು ಕೊಡ್ತಾ ಇರ್ತೀರಾ, PDO ಅಂದರೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಯಾವ ಗ್ರಾಮ ಅಂತ ಕೊಟ್ಟಿದ್ರೆ ಆಯಿತು. ನೆಕ್ಸ್ಟು ಮಾನ್ಯರೇ, ಅವರಿಗೆ ಅಂದರೆ ಎಕ್ಸ್ಪೆಕ್ಟಾಗಿ ನಾವು ಕೊಡುವಂಥ ವರ್ಡ್ ಅದು. ಸೊ ಮಾನ್ಯರೇ ಅಂತ. ವಿಷಯ, ಸಬ್ಜೆಕ್ಟ್, ಶಾಲೆಯನ್ನು ಸ್ವಚ್ಛ ಮಾಡಿ ಸ್ಯಾನಿಟೈಸ್ ಮಾಡೋ ಬಗ್ಗೆ, ಶಾಲೆಯನ್ನು ಕ್ಲೀನ್ ಮಾಡಿ ಸ್ಯಾನಿಟೈಸ್ ಮಾಡಿ, ಅದಕ್ಕೆ ಯಾಕೆ ಅದನ್ನು ಹೇಳಿದ್ದಾರೆ ಅನ್ನೋದನ್ನು ಕೆಳಗಡೆ ಬರೀಬೇಕಾಗುತ್ತೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕೋರಿದ ವಿಷಯದಲ್ಲಿ ಮಲೇರಿಯಾ ಜ್ವರ ಶಾಲಾ ಮಕ್ಕಳಿಗೆ ಹರಡುತ್ತಿದ್ದ ಹಿನ್ನೆಲೆಯಲ್ಲಿ ಪ್ರತಿದಿನ ಹಲವಾರು ವಿದ್ಯಾರ್ಥಿಗಳು ಶಾಲೆಗೆ ರಜೆ ಹಾಕುತ್ತಿದ್ದು, ಸರಕಾರವು ಮುಂಜಾಗ್ರತಾ ಕ್ರಮ ವಹಿಸಿ ರೋಗ ಹರಡದಂತೆ ತಡೆಗಟ್ಟುವ ಕ್ರಮ ಕೈಗೊಳ್ಳಬೇಕಾಗಿ. ಅಂದರೆ ಸ್ಕೂಲಲ್ಲಿ ಮಲೇರಿಯಾ ಜ್ವರದಿಂದ ಎಲ್ರಿಗೂ ಪ್ರಾಬ್ಲಮ್ ಆಗ್ತಾಯಿದೆ, ಅಂದರೆ ಸೊಳ್ಳೆಗಳೆಲ್ಲ ಜಾಸ್ತಿ ಹರಡ್ತಾ ಇದೆ. ಸೊ ಅದಕ್ಕಾಗಿ ನಮ್ಮ ಸುತ್ತಲ ಪ್ರದೇಶವನ್ನು ಕ್ಲೀನ್ ಮಾಡಿ ಸ್ಯಾನಿಟೈಸ್ ಮಾಡಿಕೊಡಿ ಅಂತ. ಸೊ ನೆಕ್ಸ್ಟು ನಾವು ಅವ್ರಿಗೆ ರೆಸ್ಪೆಕ್ಟ್ಫುಲ್ಲಾಗಿ ಎಂಡಿಂಗನ್ನು ಕೊಡಬೇಕಾಗತ್ತೆ. ಅದಕ್ಕೆ ಇಲ್ಲಿ ವಂದನೆಗಳಂತ ಕೊಟ್ಟಿದ್ದೀನಿ. ತಮ್ಮ ವಿಶ್ವಾಸಿ, ಯಾರು ಈ ಲೆಟ್ರನ್ನು ಬರೆದಿರ್ತಾರೆ ಅವರು ಬರಿಬೇಕು. ಸೊ ಇಲ್ಲಿ ನಮ್ಮದೊಂದು ಸಹಿ ಹಾಕಿ ಸ್ಥಳವನ್ನು ಬರೆದು ಕೊಟ್ಟರೆ ಈ ಒಂದು ಲೆಟ್ರನ್ನು ನಾವು PDOಗಳಿಗೆ ಮನವಿಯಾಗಿ ಸಲ್ಲಿಸ್ಬೋದು. ಸೊ ಮುಂದೆ ಇನ್ನೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.